Agni, forever on fire.
Hotel, bar ಮತ್ತೊಂದು ಮಗದೊಂದು ಕಡೆ ಪೊಲೀಸರ ದರ್ಪ ದಬ್ಬಾಳಿಕೆ ಎಲ್ರಿಗೂ ಗೊತ್ತಿರುವಂಥದ್ದು. ಆದರೆ ಡಾಬಾದಲ್ಲಿ ದಿನವೂ ಕಿರಿಕ್ ಮಾಡ್ತಾ ಇದ್ದಂತಹ ಪೊಲೀಸಪ್ಪ ಹೋಟೆಲ್ ಮಾಲೀಕನ ಮೇಲೆ ದಾಳಿ ನಡೆಸಿದ್ದಾನೆ. ಡಾಬಾದಲ್ಲಿ ಪ್ರತಿದಿನವೂ ಕೂಡ ಈತನ ಕಿರಿಕು ತೀವ್ರವಾಗ್ತಾ ಇತ್ತು. ವಿರೋಧ ವ್ಯಕ್ತಪಡಿಸಿದ್ದಕ್ಕೆ ಡಾಬಾದ ಮಾಲೀಕನ ಮೇಲೆ ದರ್ಪ ತೋರಿದ್ದಾನೆ. ಕುಡಿದ ಮತ್ತಿನಲ್ಲಿ ಕಾನ್ಸ್ಟೇಬಲ್ ಒಬ್ಬ ಡಾಬಾದ ಮಾಲೀಕನನ್ನ ಅಟ್ಟಾಡಿಸಿ ಹೊಡೆದಿದ್ದಾನೆ. ಅದು ಕೂಡ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷನನ್ನೇ ಅಟ್ಟಾಡಿಸಿ ಹೊಡೆದಿದ್ದಾನೆ. ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದಂತಹ ವಿರೂಪಾಕ್ಷ ಮಾಡಿರುವಂತಹ ಘಟನೆ ಇದು. Hubballi ತಾಲೂಕಿನ ಭಂಡಿವಾಡ ಗ್ರಾಮದ ಹೊರವಲಯದಲ್ಲಿ ನಡೆದಿರುವಂತಹ ಘಟನೆ ಇದು. Hubbali ಯ ಬೆಂಡಿಗೇರಿ ಠಾಣೆಯ ಕಾನ್ಸ್ಟೇಬಲ್ ಆಗಿರುವಂತಹ ವಿರೂಪಾಕ್ಷ ಡಾಬಾಗೆ ತೆರಳಿ ಪ್ರತಿದಿನವೂ ಕೂಡ ಕಿರುಕುಳ ಕೊಡ್ತಾ ಇದ್ದ. ಪ್ರತಿದಿನವೂ ಕೂಡ ಆತ ದರ್ಪವನ್ನ ಮೆರಿತಾ ಇದ್ದ. ಕುಡಿದ ಮತ್ತಿನಲ್ಲಿ ಎಣ್ಣೆ ಹಾಕೊಂಡು ಈ ಲೋಕಲ್ ಪುಡಿ ಪುಡಂಗಿಗಳು ರೌಡಿಗಳಿರ್ತಾರಲ್ಲ, ಆ ರೀತಿಯಾಗಿ ಡಾಬಾದ ಮಾಲೀಕನ ಮೇಲೆ ದರ್ಪ ತೋರಿದಾನೆ. ಆತನನ್ನ ಅಟ್ಟಾಡಿಸಿ ಹೊಡೆದಿದ್ದಾನೆ. ಗ್ರಾಮ ಪಂಚಾಯಿತಿ ಸದಸ್ಯ ಕೂಡ ಆಗಿರುವಂತಹ ಹನುಮಂತ ಹುಚ್ಚಣ್ಣವರ ಮೇಲೆ ಹಲ್ಲೆ ಮಾಡಿದ್ದಾನೆ. ಹಿಗ್ಗಾಮುಗ್ಗಾ ಹಲ್ಲೆ ಮಾಡ್ತಾ ಇರುವಂತಹ ಘಟನೆ, ಆತನ ದರ್ಪ, ದೌರ್ಜನ್ಯ ಇದೆಲ್ಲವೂ ಕೂಡ ಸ್ಥಳದಲ್ಲಿ ಇದ್ದಂಥವರ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇನ್ನು ಹನುಮಂತಪ್ಪ ನಡೆಸ್ತಾ ಇದ್ದಂತಹ ಢಾಬಾಗೆ ಪ್ರತಿನಿತ್ಯ ತೆರಳಿ ಆತನಿಗೆ ತೊಂದರೆ ನೀಡ್ತಾ ಇದ್ದ. ನಿನ್ನೆ ಕೂಡ ಢಾಬಾದಲ್ಲಿ ಕುಡಿದು ಆತನ ಜೊತೆಯಲ್ಲಿ ಕಿರಿಕ್ ಮಾಡಿಕೊಂಡಿದ್ದ. ಇನ್ನು ಕಿರಿಕ್ ಮಾಡಿಕೊಂಡಂತಹ ವಿರೂಪಾಕ್ಷ ಆತನ ಮೇಲೆ ಹಿಗ್ಗಾಮುಗ್ಗಾ ಹಲ್ಲೆ ಮಾಡಿದ್ದಾನೆ. ಇದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಹಿಗ್ಗಾಮುಗ್ಗಾ ಥಳಿಸಿ ದರ್ಪ ತೋರಿದ್ದಾನೆ. ಕಾನ್ಸ್ಟೇಬಲ್ ದೌರ್ಜನ್ಯವನ್ನ ಮೊಬೈಲ್ನಲ್ಲಿ ಸ್ಥಳೀಯರು ಸೆರೆ ಹಿಡಿದಿದ್ದಾರೆ. ಇದು ಇವತ್ತಿನದಲ್ರಿ, ಪ್ರತಿದಿನವೂ ಕೂಡ ಇದೇ ರೀತಿಯಾಗಿ ಈ ಕಾನ್ಸ್ಟೇಬಲ್ ಇದ್ದಾರಲ್ಲ, ಪ್ರತಿದಿನ ಆತನ ಮೇಲೆ ದೌರ್ಜನ್ಯವನ್ನ ಮಾಡ್ತಾ ಇದ್ದ ಅನ್ನುವಂತಹ ಮಾಹಿತಿ ತಿಳಿದು ಬರ್ತಾ ಇದೆ. ತನ್ನ ಸ್ನೇಹಿತರ ಜೊತೆಗೂಡಿ ಹೋಗೋದು, ಕುಡಿದು ದರ್ಪ ತೋರಿಸೋದು, ಏ ದುಡ್ಡು ಕೇಳಕ್ ಬಂದ್ರೆ ಕೊಡೋದಿಲ್ಲ ಹೋಗಯ್ಯ, ಏನಕ್ಕೆ ದುಡ್ಡು ಕೊಡಬೇಕು, ಪೊಲೀಸ್ ನಾನು, ನನ್ನ ಹತ್ರ ದುಡ್ಡು ಕೇಳ್ತೀಯ ನೀನು, ಈ ರೀತಿಯಾಗಿ ದರ್ಪ ತೋರೋರು ಇದ್ದಾರಲ್ಲ, ಅವರ ಸಂಖ್ಯೆಯೂ ಕೂಡ ಹೆಚ್ಚಳ ಆಗ್ತಾ ಇದೆ. ಆದರೆ ಈಗ ಅದು ಬಹಿರಂಗವಾಗಿ ಹೊರಗಡೆ ಬರ್ತಾ ಇದೆ ಅಷ್ಟೇ. ಇವರ ದೌರ್ಜನ್ಯ, ದರ್ಪ ಪ್ರತಿದಿನ ಇದೇ ರೀತಿಯಾಗಿ ನಡೀತಾ ಇತ್ತು. ವಿರೋಧ ಮಾಡಿದ್ದಕ್ಕೆ ಏನಕ್ಕಪ್ಪ ಕೊಡ್ಬೇಕು ಇವ್ರಿಗೆ ನಾನು ಅಂತ ಒಂದು ದಿನ ಆತನಿಗೆ ಅನಿಸುತ್ತೆ. ಆತ ಪ್ರಶ್ನೆ ಕೂಡ ಮಾಡ್ತಾನೆ. ಇದೇ ಕಾರಣಕ್ಕೆ ಆತನ ಮೇಲೆ ಹಿಗ್ಗಾಮುಗ್ಗ ಹಲ್ಲೆ ಮಾಡಿದ್ದಾರೆ, ದಾಳಿ ಮಾಡಿದ್ದಾರೆ. ಇದೇನು ಪೊಲೀಸರ ಸಾಮ್ರಾಜ್ಯನ ಅಥವಾ ಗೂಂಡಾ ಸಾಮ್ರಾಜ್ಯನ ಅಂತ ಇದೀಗ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಪೊಲೀಸರೇನ್ರಿ ಇವರೆಲ್ಲ? ಯಾರೋ ಚಪ್ಪರ್ ರೌಡಿಗಳಿರ್ತಾರಲ್ವಾ, ಕುಡ್ಕೊಂಡು ಯಾರ ಮೇಲೇನೋ ಹಲ್ಲೆ ಮಾಡಿ ದೌರ್ಜನ್ಯ ಮಾಡುವಂತಹ ಚಪ್ಪರ್ಗಳಿರ್ತಾರಲ್ಲ, ಅಂತಹ ಚಪ್ಪರ್ಗಳು ಇವರೆಲ್ಲ ಅಂತ ಜನ ಹೇಳ್ತಾ ಇದ್ದಾರೆ. ಈ ಪುಡಿ ರೌಡಿಗಳು ಏನಿದ್ದಾರೆ ಪೊಲೀಸರು, ಏನು ಹಲ್ಲೆ ಮಾಡ್ತಾ ಇದ್ದಾರೆ ವಿರೂಪಾಕ್ಷ ಅನ್ನುವಂತಹ ಕಾನ್ಸ್ಟೇಬಲು, ಇಂಥವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಇವರ ವಿರುದ್ಧ ಪ್ರಕರಣ ದಾಖಲಿಸಿ ಇವ್ರನ್ನ ಕೂಡಲೇ ಅರೆಸ್ಟ್ ಮಾಡಬೇಕು. ಇವ್ರನ್ನ ಅರೆಸ್ಟ್ ಮಾಡಿ ಅಂತವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಜನ ಆಗ್ರಹಿಸ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ ಸೋಲಾರ್ಗೊಪ್ಪ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಯಲ್ಲಪ್ಪ, ಈ ರೀತಿಯಾಗಿ ಮಾತುಗಳು ಕೇಳಬರ್ತಾ ಇತ್ತು, ಪೊಲೀಸರು ದರ್ಪ ತೋರಿಸ್ತಾರೆ, ಮತ್ತೊಂದು ಮಗದೊಂದು ಅಂತ. ಆದರೆ ಈ ದೌರ್ಜನ್ಯವನ್ನ ನೋಡಿದ್ರೆ ಎಂಥವರಿಗೂ ಕೂಡ ರಕ್ತ ಕುದಿಯತ್ತೆ. ಇವರೇನು ಪೊಲೀಸರ ಪುಡಿ ರೌಡಿಗಳ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಎದುರಿಗೆ ಬರುತ್ತೆ. ಯಾವಾಗ ನಡೆದಿರುವ ಘಟನೆ ಇದು? ಸದ್ಯಕ್ಕೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷನ ಒಂದು ಆರೋಗ್ಯ ಸ್ಥಿತಿ ಹೇಗಿದೆ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಇವರಿಗೆ ರಕ್ಷಕರ ಅನ್ನಬೇಕು ಅಥವಾ ರಾಕ್ಷಕರು ಅನ್ನಬೇಕು ಅನ್ನೋದು ಒಂದು ಗೊತ್ತಾಗ್ತಿಲ್ಲ. ಯಾಕಂದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಮೂರು ಸೆಕೆಂಡ್ ಇರುವಂತಹ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಈ ಒಂದು ವಿಡಿಯೋ ಏನು ಅಂತಂದ್ರೆ, ಒಂದು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷನನ್ನ ಇಲ್ಲಂದ್ರೆ ಹತಾತಿ ಹೊಡೆದಂತಹ ಒಂದು ಘಟನೆ ಇದು. ಈ ಒಂದು ಘಟನೆ ಇಲ್ಲಿ ಅಂತಂದ್ರೆ Hubballi ಹೊರವಲಯದ, ಅಂದ್ರೆ Hubballi ತಾಲೂಕಿನ ಒಂದು ಬಂಡಿವಾಡ ಗ್ರಾಮದ ಬಳಿ ಒಂದು ಧಾಬಾ ಇರುತ್ತೆ. ಆ ಧಾಬಾನಲ್ಲಿ ಈ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಏನು ಹನುಮಂತಪ್ಪ ಏನಂದ್ರೆ ಇವರು ಅದನ್ನ ನಡೆಸ್ತಾರೆ. ಆ ಒಂದು ಧಾಬಾಕ್ಕೆ ಇಲ್ಲಿ ಅಂತಾರೆ ಪದೇ ಪದೇ Hubbali ಯ Bendigere Police ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸುವಂತಹ ಓರ್ವ ವಿರೂಪಾಕ್ಷಪ್ಪ ಮತ್ತು ಆತನ ಸ್ನೇಹಿತರು ಪದೇ ಪದೇ ಹೋಗ್ತಾರೆ. ಪದೇ ಪದೇ ಹೋಗಿ ಆ ಹನುಮಂತಪ್ಪನ ಜೊತೆ ಮತ್ತು ಅಲ್ಲಿರುವಂತಹ ಸಿಬ್ಬಂದಿಗಳನ್ನು ಕೆಲಸ ಮಾಡ್ತಿರ್ತಾರೆ. ಆ ಕಾರ್ಮಿಕರ ಜೊತೆ ಇಲ್ಲಿ ಅಂದ್ರೆ ನಿರಂತರವಾಗಿ ಆ ತಂಟೆ ತಕರಾರುಗಳನ್ನ ತೆಗಿತಾ ಇರ್ತಾರೆ. ಇದು ದಿನನಿತ್ಯವಾಗಿ ಇಲ್ಲಿ ನಡೀತಾನೆ ಇರುತ್ತೆ. ಅದೇ ರೀತಿಯಾಗಿ ಮೊನ್ನೆ ರಾತ್ರಿ ಸಹ ಇಲ್ಲಿ ಅಂದ್ರೆ ಏನು ಈ ಪೊಲೀಸ್ ಕಾನ್ಸ್ಟೇಬಲ್ ಇದ್ದಾನೆ ವಿರೂಪಾಕ್ಷಪ್ಪ ಮತ್ತು ಆತನ ಸ್ನೇಹಿತರು ಇಲ್ಲಿ ಅಂತಂದ್ರೆ ಇದೇ ಒಂದು ಧಾಬಾಕ್ ಹೋಗ್ತಾರೆ. ಧಾಬಾಕ್ ಹೋಗಿ ಇಲ್ಲಿ ಆ ಏನು ಹನುಮಂತಪ್ಪ ಇದ್ದಾನೆ, ಹನುಮಂತಪ್ಪನ ಜೊತೆ ಇಲ್ಲಿ ಅಂದ್ರೆ ಊಟದ ವಿಷಯವಾಗಿ ಕಿರಿಕ್ ಮಾಡ್ಕೋತಾರೆ. ಕಿರಿಕ್ ಮಾಡಿ ಇಲ್ಲಿ ಅಂದ್ರೆ ಊಟ ಸರಿ ಇಲ್ಲ ಅಂದ್ರೆ ಇಲ್ಲಿ ಅವನ ಜೊತೆ ಇಲ್ಲ ಅಂತ ತಿಳಿ ಹೇಳ್ಬೇಕಾಗಿತ್ತು, ಮತ್ತೆ ಬೇರೆ ಬೇರೆ ಎಲ್ಲಾದ್ರೂ ಹೋಗ್ಬೇಕಾಗಿತ್ತು. ಆದ್ರೆ ಅದನ್ನ ಬಿಟ್ಟು ಇಲ್ಲಿ ಅಂದ್ರೆ ಮನಸ್ಸು ಇಚ್ಚಿ ಆತನನ್ನ ಇಲ್ಲಿ ಅಂದ್ರೆ ಕೆಳಗೆ ಹಾಕೊಂಡು ಒದ್ದು ಇಲ್ಲಿ ಅಂದ್ರೆ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡಿದಂತಹ ಈಗಾಗ್ಲೇ ಅಂತಂದ್ರೆ ಏನು ಹನುಮಂತಪ್ಪ ಅಂದ್ರೆ ಅಲ್ಲೇ ಆ ಪ್ರಾಥಮಿಕ ಆರೋಗ್ಯದಲ್ಲಿ ಚಿಕಿತ್ಸೆ ಪಡಿತಾನೆ ಮತ್ತು ಆತನ ಆರೋಗ್ಯ ಈಗಾಗ್ಲೇ ಅಂತಂದ್ರೆ ಚೇತರಿಸಿಕೊಂಡಿದೆ. ಆದ್ರೆ ಆತ ಈ Hubbali ಯ ಒಂದು ಗ್ರಾಮೀಣ ಪೊಲೀಸ್ ಠಾಣೆಗೆ ಒಂದು ದೂರು ನೀಡಿರೋ ಪ್ರಕಾರ ಈತ ಏನು ವಿರೂಪಾಕ್ಷಪ್ಪ ಏನಂದ್ರೆ ಪದೇ ಪದೇ ಇಲ್ಲಿ ಅಂತಾರೆ ನಮ್ಮ ಧಾಬಾಕ್ಕೆ ಬರ್ತಾನೆ, ನಮ್ಮ ಧಾಬಾಕ್ಕೆ ಬಂದು ಈ ರೀತಿಯಾದಂತಹ ಒಂದು ಹಲ್ಲೆ ಮಾಡ್ತಾನೆ ಅಂತೇಳಿ ಆ ಈಗಾಗಲೇ ಒಂದು ದೂರು ನೀಡ್ತಾನೆ. ಮತ್ತು ಇನ್ನೊಂದು ಕಡೆ ಅಂತಾರೆ ಹನುಮಂತಪ್ಪ ಸಹ ಇಲ್ಲಿ ಅಂದ್ರೆ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆದ್ರೂ ಸಹ ಇಲ್ಲಿ ಅಂತಂದ್ರೆ ಒಂದು ಪೊಲೀಸರಿಗೆ ಹೆದರ್ತಾನೆ. ಯಾಕಂದ್ರೆ ಪೊಲೀಸರನ್ನ ಯಾಕೆ ನಾನು ವಿರೋಧ ಹಾಕ್ಬೇಕು, ಅವ್ರ ವಿರುದ್ಧ ನಾನು ಯಾಕೆ ದೂರು ನೋಡ್ಬೇಕು ಅಂತೇಳಿ ನಿರಂತರವಾಗಿ ಅಲ್ಲೇ ಆದ್ರೂ ಸಹಿತ ಆತನ ದೌರ್ಜನ್ಯ ಆದ್ರೂ ದೌರ್ಜನ್ಯಕ್ಕೆ ಒಳಗಾಗೋದ್ರು ಸಹಿತ ಇಲ್ಲಿ ಅಂತಂದ್ರೆ ಆತ ಇಲ್ಲಿ ಇವರ ವಿರುದ್ಧ ಯಾವುದೇ ರೀತಿಯಾಗಿ ಕ್ರಮಕ್ಕೆ ಮುಂದಾಗ್ತಾ ಇರ್ಲಿಲ್ಲ. ಅಂದ್ರೆ ಇವರ ಭಯಕ್ಕೆ ಹೆದರಿ. ಆದ್ರೆ ಇಲ್ಲಿ ಯಾವಾಗ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ವಿಡಿಯೋ ಮೂರ್ ಸೆಕೆಂಡ್ ಆತನೇ ಏನು ಹಲ್ಲೆ ಹಲ್ಲೆ ಒಳಗಾಗಿರುವಂತಹ ಒಂದು ವಿಡಿಯೋ ಏನು ವೈರಲ್ ಆಯ್ತು. ಆ ವಿಡಿಯೋ ವೈರಲ್ ಬೆನ್ನಲ್ಲೇ ಈಗ ಆತನ ಆತನೇ ಇಲ್ಲಿ ಹನುಮಂತಪ್ಪ Hubbali ಯ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿಕೊಂಡಿದ್ದಾರೆ. ಮತ್ತೆ ಈ ಸಂಬಂಧಪಟ್ಟಂಗೆ ಒಂದೇ ಆಗ್ರಹ ಇಷ್ಟೇ, Hubbali ದು ಮತ್ತು ಧಾರವಾಡ ಜಿಲ್ಲೆಯ ಜನರ ಆಗ್ರಹ ಇಷ್ಟೇ, ಇಲ್ಲಿ ಪೊಲೀಸರು ಅಂತಂದ್ರೆ ಜನರಿಗೆ ರಕ್ಷಣೆ ನೀಡಬೇಕಾಗಿತ್ತು, ಆದ್ರೆ ಇಲ್ಲಿ ರಾಕ್ಷಕರ ವೃತ್ತಿಯನ್ನ ಇದು ಯಾರು ಸಹ ಇಲ್ಲಿ ಅಂತಂದ್ರೆ ಆ ಇದನ್ನ ಜನ ಒಪ್ಕೊಳ್ತಿಲ್ಲ. ಹೀಗಾಗಿ ಆತನ ವಿರುದ್ಧ Hubballi ಧಾರವಾಡ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಅವರು ಒಂದು ಕೇವಲ ಅಂದ್ರೆ ಅಮಾನತು ಮಾಡೋದು ಅಷ್ಟೇ ಸಹಿತ ಅವನ ಮೇಲೆ ಉಗ್ರವಾದಂತಹ ಒಂದು ಕಠಿಣ ಕ್ರಮವನ್ನು ತೆಗೆದುಕೊಂಡು ಉಳಿದ ಯಾವುದೇ ರೀತಿಯಂತಹ ಪೊಲೀಸ್ ಸಿಬ್ಬಂದಿಗಳು ಇಲ್ಲಿ ಸೌಜನ್ಯ ರೀತಿಯಾಗಿ ಸಾರ್ವಜನಿಕರ ಜೊತೆ ವರ್ತಿಸಬೇಕು, ಆ ರೀತಿಯಾದಂತಹ ಒಂದು ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಆಗ್ರಹಿಸಿದ್ದಾರೆ. ಸಂತೋಷ್.
ಧನ್ಯವಾದಗಳು ಯಲ್ಲಪ್ಪ ನಿಮ್ಮೆಲ್ಲ ಮಾಹಿತಿಗೆ.